ಹಾಯ್ ಹಾಯ್ ಎಲ್ರಿಗೂ ನಮಸ್ಕಾರ. ಇಲ್ಲೇ ಹತ್ತಿರ ವೀರಮಂಗಲದಲ್ಲಿ ನಮಗೆ ಅಲ್ಲಿ ಶನಿ ಪೂಜೆ ಪ್ರಯುಕ್ತ ಡಾನ್ಸ್ ಕ್ಲಾಸಿಂದ ಪ್ರೋಗ್ರಾಮಿಗೆ ಕರೆದಿದ್ದರು. ಹಾಗೆ ನಾನು ಅಪ್ಪ ಹೊರಟಿದ್ವಿ. ಒಂಬತ್ತುವರೆಗೆ ಪ್ರೋಗ್ರಾಮ್ ಇದ್ದಿದ್ದು ನೈಟು. ಎಂಟು ಗಂಟೆಗೆ ತಲುಪಲಿಕ್ಕೆ ಹೇಳಿದರು ಸರ್. ಹಾಗೆ ಹೊರಟಿದ್ವಿ. ಹೋಗ್ತಾ ಅಲ್ಲಿ ಗಡಿಪಿಲದ ಹತ್ರ ಗೇಟ್ ಹಾಕಿತ್ತು.
ಸ್ವಲ್ಪ ಒಂದು ಹತ್ತು ನಿಮಿಷ ಕಾಯಬೇಕಾಯಿತು.
ಅಲ್ಲಿ ಟ್ರೈನ್ ಹೋದ್ಮೇಲೆ ಮತ್ತು ಒಂದು ಐದು ನಿಮಿಷ ಕಾದು ಹೋಗಬೇಕಾಯ್ತು. ಗೇಟ್ ತೆಗೆದ್ಮೇಲೆ ಹೋದ್ವಿ.
ಸ್ಟೇಜ್ ನೋಡಿ ಇದೆ. ಇಲ್ಲಿ ಸಭಾ ಕಾರ್ಯಕ್ರಮ ನಡೀತಾ ಇತ್ತು. ಆಮೇಲೆ ನಮ್ಮದು ಡಾನ್ಸ್ ಮತ್ತೆ ಇದ್ದಿದ್ದು. ಹಾಗೆ ನೋಡಿ, ನಾನು ಹೀಗೆ ರೆಡಿಯಾಗಿ ಬಂದಿದ್ದೆ. ನಾನು ಮನೆಯಲ್ಲಿ ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಸಿಂಪಲಾಗಿ ರೆಡಿಯಾಗಿ ಬಂದಿದ್ದೆ. ಹಾಗೆ ಸ್ವಲ್ಪ ಹೊತ್ತು ಫ್ರೆಂಡ್ಸ್ ಜೊತೆ ಹರಟೆ ಹೊಡ್ಕೊಂಡು ಸ್ವಲ್ಪ ಹಸಿವಾಗ್ತಾ ಇತ್ತು ಅಂತ ಹೇಳಿ ತಿಂಡಿ ಇತ್ತು, ತಿಂಡಿ ತಿನ್ಕೊಂಡು ಬೇಗ ಬೇಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ನನಗಲ್ಲಿ ಪಾರ್ವತಿ ಪಾರ್ಟ್ ಇದ್ದಿದ್ದು. ಹಾಗೆ ಪಾರ್ವತಿ ಹಾಗೆ ರೆಡಿಯಾಗಿದ್ದೀನಿ ನೋಡಿ. ಮೇಕಪ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ಹೇಗೆ ಕಾಣ್ತಾ ಇದ್ದೀನಿ ಈ ಡ್ರೆಸ್ಸಲ್ಲಿ ಅಂತ ಕಮೆಂಟ್ ಮಾಡಿ.
ಝಂ ತರಿಕಿಟ ತಾ ದಿತ್ತ ದಿತ್ತಂ ಕೀಣ ತಕ್ಕ ನಕ್ಕ ಝಂ ಝಂ ತತ್ತ ದಿತ್ತ ದಿತ್ತಂ ಕೀಣ ತಕ್ಕ ನಕ್ಕ ಝಂ ತಾ ದಿತ್ತ ದಿತ್ತಂ ಕೀಣ ತಕ್ಕ ನಕ್ಕ ಝಂ ಝಂ ತತ್ತ ದಿತ್ತ ದಿತ್ತಂ ಕೀಣ ತಕ್ಕ ನಕ್ಕ ಝಂ. ಅಯ್ಯೋ ದೇವರೇ, ಎನ್ನ ಬಾಳಿನ ದಾಯಕೆರೆಯರೆ ಬಂದೆ ಅಪ್ಪ ಪಾರ್ವತಿ ಗಣನೇರ ಈಶ್ವರ ನಾರಾಯಣ.
ಹಾಗೆ ಪ್ರೋಗ್ರಾಮ್ ಎಲ್ಲ ಮುಗಿಸಿ ಈ ಮೇಕಪ್ ಎಲ್ಲ ರಿಮೂವ್ ಮಾಡಿ ಬೇಗ ಬೇಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ತುಂಬಾ ಲೇಟಾಗಿತ್ತು. ಹಾಗೆ ವೀಡಿಯೋ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ. ಎರಡು ಗಂಟೆ ಹತ್ತತ್ರ ಆಗಿತ್ತು. ಹಾಗೆ ಬೇಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಊಟ ಎಲ್ಲ ಮಾಡಿಕೊಂಡು ಸೀದಾ ಬಂದ್ವಿ ನಾನು ಅಪ್ಪ. ಮನೆಗೆ ಬಂದಷ್ಟು ಬಂದಾಗುವಾಗ ತುಂಬಾ ಸುಸ್ತಾಗೋಯಿತು. ಎರಡು ಗಂಟೆ ಕಳೆದಿತ್ತು ಮನೆಗೆ ಬರುವಾಗ. ಸೊ ಅಲ್ಲಿ ಪ್ರೋಗ್ರಾಮಿಗೆ ಹೋದಲ್ಲಿ ಕರೆಕ್ಟಾಗಿ ಮುಖ ಎಲ್ಲ ಆ ಮೇಕಪ್ ಎಲ್ಲ ತುಂಬ ಚೆನ್ನಾಗಿ ರಿಮೂವ್ ಮಾಡೋದಕ್ಕೆ ಅಂತೆಲ್ಲ ಆಗಲ್ಲ. ಸೊ ಸ್ವಲ್ಪ ಆಯಿಲೆಲ್ಲ ತಗೊಂಡು ಹೋಗಿದ್ದರೆ ಅದರಲ್ಲೇ ಮುಖ ಎಲ್ಲ ಸ್ವಲ್ಪ ಸ್ವಲ್ಪ ಮೇಕಪ್ ಎಲ್ಲ ರಿಮೂವ್ ಮಾಡಿಕೊಂಡು ಮತ್ತು ಮನೆಗೆ ಬಂದು ಕರೆಕ್ಟಾಗಿ ಮುಖ ತೊಳಿಬೇಕು, ಇಲ್ಲ ಅಂದರೆ ಒಂಥರ ಅನಿಸುತ್ತೆ, ಮುಖ ಎಲ್ಲ ಆಯ್ಲಿ ಆಯ್ಲಿ ಅಂತ ಅನಿಸುತ್ತೆ. ಹಾಗಾಗಿ ಮನೆಗೆ ಬಂದು ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಮುಖ ಎಲ್ಲ ಚೆನ್ನಾಗಿ ಒಂದು ಸಲ ತೊಳ್ಕೊಂಡು ಬಂದೆ. ತುಂಬಾ ಫ್ರೆಶ್ ಅಂತ ಫೀಲ್ ಆಯಿತು. ಸೊ ತುಂಬ ಲೇಟಾಗಿತ್ತು, ತುಂಬ ಸುಸ್ತು ಸಹ ಆಗಿತ್ತು. ಹಾಗೆ ಪ್ರೋಗ್ರಾಮ್ ಎಲ್ಲ ಅಲ್ಲಿ ತುಂಬಾ ಚೆನ್ನಾಗಾಯಿತು. ಸೊ ಬೇಗ ಒಮ್ಮೆ ಬಿದ್ಕೊಂಡ್ರೆ ಸಾಕು ಮನೆಗೆ ಬಂದು ಅಂತ ಅನ್ನಿಸ್ತಾ ಇತ್ತು. ಹಾಗೆ ಮತ್ತೇನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ, ನಾನು ಹಾಗೆ ಮಲ್ಕೊಂಬಿಟ್ಟೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.